ಸರ್, ಹಿಂದೆ ಕೊಟ್ಟಿಲ್ಲ, ಮುಂದೆ ಕೊಡಲ್ಲ ಸರ್ ಅಂತ ಆಫರ್ ಪ್ರೈಸಲ್ಲಿ ಕೊಡ್ತಾ ಇದೀವಿ sir. Year end selling sir. Sir, commercial ಗಾಡಿಗಳು ನೋಡ್ತಾ ಇದ್ದೀರಾ ನೋಡಿ ಸರ್. ಪ್ರೋ 2049 ಇದೆ, ಐಚರ್ ಪ್ರೋ 1314 ಇದೆ, ಐಚರ್ ಪ್ರೋ 2050 ಇದೆ ನೋಡಿ ಸರ್.
ಈ ತಿಂಗಳ ಹರಾಜು?
ಸರ್, ಇದೇ ತಿಂಗಳು ಗುರುವಾರ 13ನೇ ತಾರೀಕಿದೆ ಸರ್. ವಿಂಗರ್ ಯಾರಾದ್ರು ಗಾಡಿಗಳು ಸ್ಕೂಲ್ ಬಸ್ಗಳಿಗೆ ಸರ್, ವಿಂಗರ್ ನೋಡ್ತಾ ಇದ್ದೀರಾ ನೋಡಿ ಸರ್. ಬೇರೆ ಕಡೆಗಿಂತ ನಿಮಗೆ ಒಳ್ಳೆ ಆಫರ್ ಪ್ರೈಸಲ್ಲಿ ಸಿಗುತ್ತೆ ನೋಡಿ ಸರ್. ಬ್ಲಾಸೋ ನೋಡಿ ಸರ್, ಕಂಟೈನರ್ ಗಾಡಿ ಇದೆ ನೋಡಿ ಸರ್. ಬ್ಲಾಸೋ ಸರ್, 1318 ಐಚರ್ ಪ್ರೋ ಗಾಡಿ ಬೇಕಾ ಸರ್? ನಾಲ್ಕು ಐದು ಗಾಡಿ ಇದಾವೆ ನೋಡಿ ಸರ್ ಸ್ಟಾಕಲ್ಲಿ. ಎಲ್ಲ 23 ಗಾಡಿಗಳು ಮಾಡಲು ಗಾಡಿಗಳು ಸರ್ ಇದರದು. ಸರ್, ಕಂಟೈನರ್ ನೋಡ್ತಾ ಇದ್ದೀರಾ? ಯಾರಾದರೂ ಟೂ ವೀಲರ್ಗಳು ತುಂಬಿಸುವಂತ ಕಂಟೈನರ್ ನೋಡಿ ಸರ್, ಇದೆ ಇದೆ. ಟೂ ವೀಲರ್ಗಳು ಲೋಡ್ ಮಾಡೋಂಥ ಗಾಡಿಗಳು ಸರ್. ಇಕೋಮ್ಯಾಟ್ ಯಾರಾದ್ರು ನೋಡ್ತಾ ಇದ್ದೀರಾ ನೋಡಿ ಸರ್, ಸಿಂಗಲ್ ಕ್ಯಾಬಿನ್ ಇಕೋಮ್ಯಾಟ್ ಇದೆ. ಐಚರ್ ಪ್ರೋ 1318 ಇದೆ ಸರ್. 1315 ಬೇಕಾ? ಟಾಟಾ 1412 ಬೇಕಾ? ಟಾಟಾ 1512 ಬೇಕಾ? ಯಾವ ಗಾಡಿ ಬೇಕು ನೋಡಿ ಸರ್, ಎಲ್ಲ ಅವೈಲೇಬಲ್ ಇದೆ ಸರ್. ಇದೇ ಗುರುವಾರ 13ನೇ ತಾರೀಕು sir. Sir, single wheel 407 ಯಾರಾದರೂ ನೋಡ್ತಾ ಇದ್ರೆ ನೋಡಿ ಸರ್, ಅದು ಸಹ ಅವೈಲೇಬಲ್ ಇದೆ ಸರ್. ನೀವು ಆಕ್ಷನ್ ಅಲ್ಲಿ ಭಾಗವಹಿಸಬೇಕಾದ್ರೆ ಏನು ಮಾಡಬೇಕಾಗಿಲ್ಲ sir. Aadhaar card, PAN card ತಗೊಂಬನ್ನಿ, 20,120 ರೂಪಾಯಿ ಅಮೌಂಟ್ ತಗೊಂಬನ್ನಿ, ಟೋಕನ್ ತಗೊಳ್ಳಿ, ಹರಾಜಲ್ಲಿ ಭಾಗವಹಿಸಿ ಸರ್. ಸರ್, ನಿಮ್ಮ ಗಾಡಿ ಯಾವುದು ಓಕೆ ಆಗಲಿಲ್ವಾ? ಏನು ಬೇಜಾರು ಮಾಡ್ಕೊಳಂಗಿಲ್ಲ ಸರ್. ನಿಮ್ಗೆ 20,000 ರೂಪಾಯಿ ಇಮಿಡಿಯೇಟ್ ಅಲ್ಲೇ ರಿಟರ್ನ್ ಅಮೌಂಟ್ ಬರುತ್ತೆ ಸರ್. ಸರ್, ಇಷ್ಟು ಮಾತ್ರ ಅಲ್ಲ ಸರ್, ಅದು ಹಿಂದೆ ಏನು ನೋಡ್ತಾ ಇದ್ದೀರಾ ಆ ಗಾಡಿಗಳು ಇದಾವೆ ಸರ್. ಎಲ್ಲ 2023 ಮಾಡಲು ಗಾಡಿಗಳೇ ಸರ್ ಅವು. ಸರ್, ಬುಲೆರೋ ನೋಡ್ತಾ ಇದ್ದೀರಾ? ಬುಲೆರೋ ನೋಡಿ. ಇಂಟ್ರಾ ನೋಡ್ತಾ ಇದ್ದೀರಾ? ಇಂಟ್ರಾ ಗಾಡಿನೂ ಸಿಗುತ್ತೆ ಸರ್ ನೋಡಿ ಸರ್. ಸರ್, ಟಾಟಾ ಏಸ್ HD ನೋಡ್ತಾ ಇದ್ದೀರಾ? ಟಾಟಾ ಏಸ್ ಮೆಗಾ ಎಕ್ಸೆಲ್ ನೋಡ್ತಾ ಇದ್ದೀರಾ? ನೋಡಿ ಸರ್, ಎಲ್ಲ ಗಾಡಿನೂ ಸಿಗುತ್ತೆ ಸರ್. ಸರ್, ಅಶೋಕ್ ಲೇಲ್ಯಾಂಡ್ ಬಡ ದೋಸ್ತ್ ನೋಡ್ತಾ ಇದ್ದೀರಾ? ನಾರ್ಮಲ್ ದೋಸ್ತ್ ನೋಡ್ತಾ ಇದ್ದೀರಾ? ಎಲ್ಲ ಗಾಡಿನೂ ಸಿಗುತ್ತೆ ನೋಡಿ ಸರ್, ಇದೇ ಲೈನಲ್ಲಿದೆ ಸರ್. ಟ್ರ್ಯಾಕ್ಟರ್ ಅಲ್ಲಿ ಮಿನಿ ಟ್ರ್ಯಾಕ್ಟರ್ ನೋಡ್ತಾ ಇದ್ದೀರಾ, ದೊಡ್ಡ ಟ್ರ್ಯಾಕ್ಟರ್ ನೋಡ್ತಾ ಇದ್ದೀರಾ, ಎರಡು ಸಿಗುತ್ತೆ ನೋಡಿ ಸರ್. ಸರ್, ಜೀತೋ ಗಾಡಿ ನೋಡ್ತಾ ಇದ್ದೀರಾ, ಟಾಟಾ ಏಸ್ ಗೋಲ್ಡ್ ನೋಡ್ತಾ ಇದ್ದೀರಾ, ಎಲ್ಲ ಗಾಡಿನೂ ಇದಾವೆ ನೋಡಿ ಸರ್. ಸರ್, ಇಂಟ್ರಾ ಗಾಡಿಗಳು ನೋಡ್ತಾ ಇದ್ದೀರಾ? V10 ಇಂದ ಹಿಡಿದು V70 ತಗೊಂಡು ಇದೆ ನೋಡಿ ಸರ್. ಎಲ್ಲ 19 ಮಾಡಲ್ ಇಂದ ಹಿಡಿದು 24 ಮಾಡಲ್ ತಗೊಂಡು ಇದಾವೆ ನೋಡಿ sir. Sir, white board car ನೋಡ್ತಾ ಇದ್ದೀರಾ, ಎಲ್ಲೋ ಬೋರ್ಡ್ ಕಾರ್ ನೋಡ್ತಾ ಇದ್ದೀರಾ, ಎಲ್ಲ ಗಾಡಿನೂ ಇದಾವೆ ನೋಡಿ ಸರ್. ಸರ್, XUV ಬೇಕಾ, ಇನೋವಾ ಬೇಕಾ, ಡಸ್ಟರ್ ಬೇಕಾ, XUV 300 ಬೇಕಾ, XUV 500 ಬೇಕಾ, ಎಲ್ಲ ಗಾಡಿ ಇದಾವೆ ನೋಡಿ ಸರ್. ಸರ್, ಒಂದಲ್ಲ ಎರಡಲ್ಲ ಸರ್, 300ಕ್ಕಿಂತ ಹೆಚ್ಚು ಗಾಡಿಗಳು ಸರ್ ಇರೋದು ನಮ್ಮಲ್ಲಿ ಅವೈಲೇಬಲ್. ಇದೇ ಗುರುವಾರ ಬನ್ನಿ ಸರ್, ಭಾಗವಹಿಸಿ ಸರ್. ನೋಡಿ ಸರ್, ಯಾವ ಗಾಡಿ ಬೇಕು ನೋಡಿ ಸರ್. ವಿಂಗರ್ ಬೇಕಾ, ದೋಸ್ತ್ ಬೇಕಾ, ಮೆಗಾ ಎಕ್ಸೆಲ್ ಬೇಕಾ, ಟಾಟಾ ಇಂಟ್ರಾ ಬೇಕಾ, ಬಡಾ ದೋಸ್ತ್ ಬೇಕಾ, ಪ್ಯಾಸೆಂಜರ್ ಕಾರ್ಗಳು ಬೇಕಾ, ಎಲ್ಲೋ ಬೋರ್ಡ್ ಕಾರ್ಗಳು ಬೇಕಾ, ಕಮರ್ಷಿಯಲ್ ಲಾರಿಗಳು ಬೇಕಾ ನೋಡಿ ಸರ್. ಐಚರ್ಗಳು ಗಾಡಿಗಳು, ಯಾವ ಥರ ಗಾಡಿ ಬೇಕು ಎಲ್ಲ ಗಾಡಿಗಳು ಸಿಗುತ್ತೆ ನೋಡಿ ಸರ್.